ಯಾರ ಬಂಧುಗಳೇ ನಮಸ್ಕಾರ ನಾನು ಗಜೇಂದ್ರ ಕುಮಾರ್ ಗೌಡ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆ ಆರ್ ಎಸ್ ಪಾರ್ಟಿ ನಾವು ತುಮಕೂರಿನ ಜಿಲ್ಲಾ ಪಂಚಾಯತ್ ಕಚೇರಿ ಸಿ ಇ ಒ ಅವರ ಕಚೇರಿನಲ್ಲಿ ಬಂದಿದ್ದೀವಿ ಈಗ ಸಿ ಇ ಒ ಅವರು ಮಿನಿಸ್ಟು ಪ್ರೋಗ್ರಾಮ್ಗೆ ಅಂತ ಹೋಗಿದ್ದಾರೆ ಬಟ್ ನಾವು ಬಂದಿರೋ ಉದ್ದೇಶ ತುಮಕೂರು ಜಿಲ್ಲೆಯ ಎಲ್ಲ ಪಂಚಾಯಿತಿ ಪಿ ಡಿಒಗಳು ಅಫ್ತ ವಸೂಲು ಇದ್ದಾರೆ ಅನ್ನೋ ಒಂದು ವಿಚಾರವನ್ನು ಸೂಕ್ಷ್ಮವಾದ ವಿಚಾರವನ್ನು ಇಲ್ಲಿನ ಮೇಲಾಧಿಕಾರಿಗಳು ಅಂದರೆ ಜಿಲ್ಲೆಯ ಮೇಲಾಧಿಕಾರಿಗಳು ಇವರೇ ಪ್ರಭು ಅವರು ಸಿಇಒ ಅವರು ಅವರಿಗೆ ಗಮನಕ್ಕೆ ತರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾವು ಇವತ್ತು ಬಂದ್ವಿ ಬಟ್ ಅವರು ಇಲ್ಲ ಅವರು ಮಿನಿಸ್ಟರ್ ಪ್ರೋಗ್ರಾಮ್ಗೆ ಹೋಗಿದ್ದಾರೆ ಆದರೆ ನಾವೀಗ ಈಗ ಈ ವಿಚಾರವಾಗಿ ನಾವು ಅವ್ರ ಹತ್ರ ಸಂಕ್ಷಿಪ್ತವಾಗಿ ಮಾತಾಡಬೇಕಾಗಿದೆ ಹಾಗಾಗಿ ಅವರಿಲ್ಲ ಬಟ್ ಆದರೆ ಇವಾಗ ಅವರ ಪಿ ಎಸ್ ಸೆಕ್ಷನ್ಗಳಿಗೆ ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ನಾವು ಒಂದು ಮನವಿಯನ್ನು ದೂರನ್ನು ಕೊಡ್ತಾ ಇದ್ದೀವಿ ಈಗ ಯಾರು ಪಂಚಾಯಿತಿ ಒಗಳು ಈ ಸೊತ್ತು ಅಥವಾ ಹಲವಾರು ವಿಚಾರಗಳಿಗೆ ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಯಾರೇ ಆಗಿರಲಿ ಈ ಸೊತ್ತು ಮಾಡಬೇಕು ಅಂತ ಒಂದು ವಿಚಾರ ಬಂದಾಗ ಸಾಮಾನ್ಯವಾಗಿ ಅವರು ಬಾಯಿನಲ್ಲಿ ಬರೋದು ಐದು ಸಾವಿರ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈ ರೀತಿ ಬರ್ತಾಯಿದೆ ಅವ್ರ ಬಾಯಿಗಳಲ್ಲಿ ಬರ್ತಾಯಿದೆ ಯಾವುದೇ ಕಾರಣಕ್ಕೂ ಅದು ಬಾರ್ಗೇನ್ ಆಗ್ತಾನೇ ಇಲ್ಲ ಹಲವಾರು ಹಲವಾರು ಒಗಳು ಇದೇ ರೀತಿ ತೊಂದರೆ ಇದ್ದಾರೆ ಅನ್ನೋದು ನಮಗೆ ಹಲವಾರು ಸರಿ ದೂರ ಇದ್ದಾವೆ ಆದರೆ ಈಗ ಒಂದು ಮೂರು ತಿಂಗಳಿಂದ ಸತತವಾಗಿ ಒಂದು ಒಬ್ಬ ಬಡವ ರೈತ ಅವನ ಹತ್ರ ದುಡ್ಡೇ ಇಲ್ಲ ಆದರೆ ಆ ರೈತನ ಹತ್ರ ಹನ್ನೊಂದು ಸಾವಿರ ರೂಗಳನ್ನು ಪಡಿಬೇಕು ಅನ್ನೋ ಒಂದು ವಿಚಾರವನ್ನು ಅವರು ಬೇಡಿಕೆ ಇಡ್ತಾರೆ ಹನ್ನೊಂದು ಸಾವಿರ ರೂಗಳನ್ನು ಒಬ್ಬ ರೈತ ಕೊಡೋದಕ್ಕಾಗಲ್ಲ ಆ ಕೊಡೋ ಸಂದರ್ಭದಲ್ಲಿ ಪಾರ್ಟ್ ಪಾರ್ಟ್ ಪೇಮೆಂಟ್ ಕೊಡ್ತ ಕೊಡ್ತೀನಿ ಅಂತ ಹೇಳ್ತಾನೆ ಅದನ್ನು ಮೂರು ಸಾವಿರ ಸತಿ ಎರಡೂವರೆ ಸಾವಿರ ಸತಿ ಈ ರೀತಿ ಕೊಟ್ಕೊಂಬರ್ತಾನೆ ಅದು ದೂರಿನಲ್ಲಿ ದಾಖಲಾಗ್ತಾ ಹೋಗುತ್ತೆ ಆದರೆ ಆ ದುಡ್ಡನ್ನು ಕೊಡೋದಕ್ಕೂ ಅವ್ನಿಗೆ ಶಕ್ತಿ ಇರೋಲ್ಲ ಕೊನೆಗೆ ಅವನು ಐದೂವರೆ ಸಾವಿರ ಕೊಡಬೇಕಾಗುತ್ತೆ ಐದೂವರೆ ಸಾವಿರ ರೂಗಳನ್ನು ಆ ಕೊಡೋದಕ್ಕಿಂತ ಮುಂಚೆಗೆ ನಮ್ಮನ್ನು ಸಂಪರ್ಕ ಮಾಡ್ತಾನೆ ಆ ಸಂಪರ್ಕ ಮಾಡಿದಾಗ ನಾವು ಅವರಿಗೆ ಕೆಲವು ಮಾರ್ಗದರ್ಶನಗಳನ್ನು ಕೊಟ್ಟು ಅವ್ರ ಹಿಂದೆ ನಾವು ಬೆನ್ನಿಂದೆ ನಿಂತ್ಕೊಂಡು ದೂರನ್ನು ಲೋಕಾಯುಕ್ತದಲ್ಲಿ ದೂರನ್ನ ದಾಖಲಿಸ್ತೀವಿ ಅದರಂತೆ ತಿಪ್ಪೂರು ತಾಲೂಕು ಮಸವನಘಟ್ಟ ಹೋಬಳಿ ಮಸವನಘಟ್ಟ ಪಂಚಾಯಿತಿಯ ಪಿ ಡಿ ಒ ಪರಶುರಾಮ್ ಶ್ರೀರಾಂಪುರ ರವರು ಐದೂವರೆ ಸಾವಿರವನ್ನು ರೆಡ್ ಹ್ಯಾಂಡಾಗಿ ತಗೊಳ್ತಾರೆ ರೆಡ್ ಹ್ಯಾಂಡಾಗಿ ತಗೊಂಡಾಗ ರೆಡ್ ಹ್ಯಾಂಡಾಗಿ ಸಿಗಾಕಂತಾರೆ ಹಾಗಾಗಿ ಈಗ ಆ ಪಿ ಡಿ ಒ ಹೇಳಿರೋ ವಿಚಾರದಂತೆ ಪಿ ಡಿ ಒಗಳು ಇ ಒ ಮತ್ತು ಒಗಳಿಗೆ ಆಫ್ತಾ ಕೊಡ್ತಾರೆ ಅಂದರೆ ಮೇಲಾಧಿಕಾರಿಗಳು ನಾನು ಕೊಡಬೇಕು ನಾನು ಒಬ್ಬನೇ ಅಲ್ಲ ಹನ್ನೊಂದು ಸಾವಿರ ರೂಪಾಯಿ ಭಾಗಿದಾರ ಅಂತ ಅವನು ಆ ರೈತನಿಗೆ ಹೇಳಿ ಹೇಳಿ ಹನ್ನೊಂದು ಸಾವಿರ ರೂಪಾಯಿ ಕಮಿಟ್ ಮಾಡಿರ್ತಾನೆ ಹಾಗಾಗಿ ಇಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕ್ ಪಂಚಾಯಿತಿಗಳಲ್ಲಿ ಯಾರು ಆ ಹಣದ ಬಾಪ್ತನ್ನು ವಸೂಲ್ ಮಾಡ್ಕೊತಾ ಇದ್ದಾರೆ ಅನ್ನೋ ವಿಚಾರವೂ ಒಂದು ಚರ್ಚೆಯಾಗೆ ಗ್ರಾಸವಾಗಿದೆ ಹಾಗಾಗಿ ಇಲ್ಲಿ ಯಾರಾದರೂ ಆ ಥರ ನಮ್ಮ ಜಿಲ್ಲಾ ಪಂಚಾಯತಿ ಕಚೇರಿಯಲ್ಲಿ ಎಲ್ಲ ಪಿ ಒಗಳಿಂದ ಈ ಸ್ವತ್ತು ಖಾತೆಯನ್ನು ಮಾಡಿಸ್ಕೊಳ್ಳೋದಕ್ಕೆ ಯಾರ್ಯಾರು ಆ ಅವರಿಗೆ ಪಿ ಡಿಒಗಳಿಗೆ ಪ್ರೇರೇಪಣೆಯಾಗಿ ಆ ದುಡ್ಡನ್ನು ಇಷ್ಟಿಷ್ಟು ಈಸ್ವತ್ತುಗಳಿಗೆ ಅಲ್ಲಿ ಅಕೌಂಟ್ಸ್ ಇರುತ್ತಲ್ಲ ಆನ್ಲೈನಲ್ಲಿ ಇಷ್ಟು ಈ ಸ್ವತ್ತಾಗಿದೆ ಇಷ್ಟು ದುಡ್ಡು ಬರಬೇಕಾಗುತ್ತೆ ಯಾಕೋ ಬಂದಿಲ್ಲ ಅಂತ ಇಲ್ಲಿಂದ ಯಾರೋ ಅಲ್ಲ ಅವ್ರನ್ನ ಪ್ರೇರೇಪಣೆನೋ ಅಥವಾ ಜವಾಬ್ದಾರಿನೋ ಅಥವಾ ಒತ್ತಡನೋ ಮಾಡಿರ್ಬೋದು ಅಂತ ನಮಗೆ ಗುಮಾನಿ ಇದೆ ಹಾಗಾಗಿ ಅವರು ರೈತನೂ ಹೇಳಿರೋದ್ರಿಂದ ಆ ದುಡ್ಡು ಮೇಲಧಿಕಾರಿಗಳಿಗೆ ಕೊಡಬೇಕು ನಾವೊಬ್ಬರೇ ಇಟ್ಕೊಳ್ಳಲ್ಲ ಅಂತ ಅವರು ಪಿ ಡಿ ಒನೇ ರೈತನಿಗೆ ಹೇಳಿರೋದ್ರಿಂದ ಹಾಗಾಗಿ ಇದರ ಜವಾಬ್ದಾರಿ ಜಿಲ್ಲಾ ಪಂಚಾಯಿತಿಯ ಅಧಿಕಾರಿಗಳು ಬರಬೇಕಾಗುತ್ತೆ ಹಾಗಾಗಿ ನಾವು ಇವತ್ತು ದೂರನ್ನು ನೀಡ್ತಾ ಇದ್ದೀವಿ ಈ ದೂರು ಏನು ಅಂದರೆ ತಿಪ್ಪೂರು ತಾಲೂಕು ಮಸವನಘಟ್ಟ ಪಂಚಾಯಿತಿ ಪಿ ಡಿ ಒರನ್ನು ವಜಾ ಮಾಡಬೇಕು ಯಾಕೆ ಅಂದರೆ ಬೇರೆ ಒಬ್ಬ ಪಿ ಡಿ ಒಂದು ಪಾಠ ಕಲಿಸ್ಬೇಕು ಆ ಪಾಠ ಕಲಿಸಿದ್ರೆ ಒಬ್ಬ ರೈತ ಅಥವಾ ಒಬ್ಬ ಬಡವ ನಿಜವಾಗಿಯೂ ಅವನು ಸ್ವಾಭಿಮಾನದಿಂದ ಬದುಕೋದಕ್ಕೆ ಒಂದು ಮನೆ ಕಟ್ಕೊಳ್ಳೋದಕ್ಕೆ ಹೋದರೆ ಇಷ್ಟು ತೊಂದರೆ ಕೊಡ್ತಾರೆ ಪಿ ಡಿ ಒಗಳು ಅಂತಂತಂದರೆ ನಿಜವಾಗಿಯೂ ನಾಚಿಕೆ ಆಗಬೇಕು ಇವ್ರಿಗೆ ಗೌರ್ಮೆಂಟ್ ಸಂಬಳ ಕೊಟ್ಟು ನಾವೇ ಇವ್ರನ್ನ ಇದು ಭ್ರಷ್ಟಾಚಾರಕ್ಕೆ ನಾವು ಎಂದು ಕೊನೆನೇ ಇಲ್ಲ ಅನ್ನೋ ಮಟ್ಟಕ್ಕೆ ಇವರೆಲ್ಲ ತಗೊಂಡೋಗ್ತಾ ಇರೋದ್ರಿಂದ ನಾವೆಲ್ಲರೂ ಸೇರಿ ಈ ಜಿಲ್ಲೆಯ ಮುನ್ನೂರು ಮೂವತ್ತು ಪಂಚಾಯತಿ ಪಿ ಡಿ ಓಗಳಿಗೆ ಒಂದು ಎಚ್ಚರಿಕೆ ಸಂದೇಶ ಕೆ ಆರ್ ಎಸ್ ಪಕ್ಷ ಇದೆ ನಮ್ಮ ಪಕ್ಷ ನಾವು ಯೂನಿಫಾರ್ಮಲ್ಲಿ ಬರ್ತೀವಿ ಅಥವಾ ಇನ್ನೊಂದರಲ್ಲಿ ಬರ್ತೀವಿ ಅಂತ ಗೊತ್ತಿಲ್ಲ ಯಾವ ರೀತಿ ಬೇಕಾದ್ರೂ ಬಂದು ನಿಜವಾಗಿಯೂ ಬಡವನ್ನ ಗೋಳೈಕಂತ ಇರೋ ನಿಮಗೆ ಬಂದು ನೀವು ಪಾಠ ಅಂದರೆ ಈ ಸೊತ್ತಿಗೆ ನೀವು ಹೆಂಗೆ ಯಾವ್ಯಾವ ರೀತಿ ಬೇರೆಯವ್ರ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಳೋದು ಬೇರೆಯವ್ರ ಹತ್ರ ದುಡ್ಡು ಅಲ್ಲೆಲ್ಲೂ ಅಂಗಡಿಗ್ ಕೊಡು ಅನ್ನೋದು ಇನ್ನೊಬ್ರು ನೆಂಟ್ರಿಗೆ ಹಾಕೋದು ಫ್ರೆಂಡ್ಗೆ ಹಾಕ್ಸೋದು ಇವೆಲ್ಲನೂ ನಾವು ಗಮನಿಸಿರೋದ್ರಿಂದ ಫೈನಲಿ ನಿಮ್ಗೆ ಹೇಳ್ತಾರ ಎಚ್ಚರಿಕೆ ಏನು ಅಂದರೆ ದಯವಿಟ್ಟು ಬದಲಾಗಿ ಈ ಸ್ವತ್ತನ್ನು ಎಷ್ಟು ಗೌರ್ಮೆಂಟ್ ಫೀಸ್ ಇದೆ ಎಷ್ಟು ಈ ಸೊತ್ತಿಗೆ ಐವತ್ತು ರೂಪಾಯಿ ಫೀಸ್ ಬಿಟ್ಟು ಒಂದು ರೂಪಾಯಿಯನ್ನು ನೀವು ಪಡೆದ್ರೆ ಖಂಡಿತ ಕೆ ಆರ್ ಎಸ್ ಪಕ್ಷದ ಎಲ್ಲ ಸದಸ್ಯರು ಕಾರ್ಯಕರ್ತರುಗಳು ಹಿಂದಗಡೆ ಇರ್ತಾರೆ ಅನ್ನೋದನ್ನು ಎಚ್ಚರಿಕೆ ಇವತ್ತು ನಾವು ಪಿ ಡಿ ಒ ಸಿ ಒ ಮುಂದೆನೆ ಹೇಳಬೇಕಾಗಿತ್ತು ಆದ್ರೆ ಆ ಕಚೇರಿ ಮುಂದೆನೆ ಹೇಳ್ತಾ ಇದ್ದೀವಿ ಹಾಗೇನೆ ದೂರು ಕೊಡ್ತಾ ಇದ್ದೀವಿ ಇದೀವಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅವರಿಗೆ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಿಪ್ಪೂರು ತಾಲೂಕು ಮಸವನಘಟ್ಟ ಪಂಚಾಯತಿ ಪಿ ಡಿಒ ಪರಶುರಾಮ್ರವರು ಪರಶುರಾಮ್ ಶ್ರೀರಾಮ್ಪುರವರು ಅದೇ ಪಂಚಾಯತಿ ವ್ಯಾಪ್ತಿಯ ಕಾಡಶೆಟ್ಟಿಹಳ್ಳಿ ಗ್ರಾಮದ ಉಮೇಶ್ ಎಂಬುವರ ಈ ಸೊತ್ತು ಮಾಡಲು ಹನ್ನೊಂದು ಸಾವಿರ ಬೇಡಿಕೆ ಇಟ್ಟಿರುತ್ತಾರೆ ಅದರಂತೆ ಹಣವನ್ನು ಇಒ ಮತ್ತು ಸಿಇಒಗಳಿಗೆ ನಾನು ನೀಡಬೇಕಾಗಿದೆ ಎಂದು ಆರೋಪವಿರುತ್ತದೆ ಅದರಂತೆ ಪಿಡಿಒ ಪರಶುರಾಮ್ ಅವರು ಮೂರು ಸಾವಿರ ರುಗಳನ್ನು ಮತ್ತು ಎರಡೂವರೆ ಸಾವಿರಗಳನ್ನು ತೆಗೆದುಕೊಂಡಿದ್ದರು ನಂತರ ಐದೂವರೆ ಸಾವಿರ ರು ಹಣವನ್ನು ಲೋಕಾಯುಕ್ತ ಪೊಲೀಸರ ಮೂಲಕ ನೀಡಿದ್ದು ಅವರು ನೇರವಾಗಿ ತೆಗೆದುಕೊಂಡಿರುತ್ತಾರೆ ಈಗ ಜೈಲು ಪಾಲಾಗಿರುತ್ತಾರೆ ಆದ್ದರಿಂದ ತುಮಕೂರು ಜಿಲ್ಲೆಯ ಒಗಳು ಬಡವರ ಮತ್ತು ರೈತರ ಈ ಸ್ವತ್ತುಗಳನ್ನು ಮಾಡಲು ಹಣ ಸುಲಿಗೆ ಮಾಡುತ್ತಿರುವುದು ವ್ಯಾಪಕವಾಗಿ ಹೆಚ್ಚಾಗಿರುವುದರಿಂದ ಎಲ್ಲಾನು ಮುನ್ನೂರ ಮೂವತ್ತು ಪಂಚಾಯಿತಿ ಒಗಳಿಗೆ ಎಚ್ಚರಿಸುವ ಸಲುವಾಗಿ ಪರಶುರಾಮ್ ಶ್ರೀರಾಂಪುರವರನ್ನು ತಕ್ಷಣ ವಜಾ ಮಾಡಿ ಎಲ್ಲರಿಗೂ ಮಾದರಿಯಾಗಲು ಕೆ ಆರ್ ಎಸ್ ಪಕ್ಷ ಆಗ್ರಹಿಸುತ್ತದೆ ಎಂದು ತಿಳಿಯ ಬಯಸುತ್ತೇನೆ ಮೇಡಮ್ ಇದನ್ನು ನೇರವಾಗಿ ಹೇಳಿಕೊಡಬೇಕು ಅವ್ರನ್ನ ವಜಾ ಮಾಡಬೇಕು ತಮಗೆ ಅಧಿಕಾರ ಇಲ್ಲ ಅಂದರೆ ಇಮ್ಮಿಡಿಯೇಟಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ನೀವು ಶಿಫಾರಸ್ ಮಾಡಬೇಕು ಎರಡೇ ಇದನ್ನು ಬೇಡಿಕೆ ಇಲ್ಲ ನಾನು ಅಮಾನತ್ ಮಾಡಿ ಅಂತ ಹೇಳ್ತಾ ಇಲ್ಲ ವಜಾ ಮಾಡಿ ಅಂತಲೇ ಬರೆದು ಬಿಡಬೇಕು ಯಾಕೆಂದ್ರೆ ನಮ್ದು ಅಷ್ಟು ದಾಖಲೆ ವಿಡಿಯೋಗಳು ಕಂಪ್ಲೀಟ್ ರೆಕಾರ್ಡ್ಸ್ ಇದೆ ಅವು ಯಾವ್ದೇ ಕಾರಣಕ್ಕೂ ಕೆಲಸದಲ್ಲಿ ಅಮಾನತಾ ಆದ್ರೆ ಇನ್ನೊಂದು ಇನ್ನೊಂದು ಒ ಪಂಚಾಯತಿ ಹೋಗಿ ಹಾಳು ಮಾಡ್ತಾ ಇದ್ದಾನೆ ಅಂದ್ರೆ ಇವನೇ ಅಂತಲ್ಲ ಎಲ್ಲಾರು ಹಾಳು ಮಾಡ್ತಾ ಇದ್ದಾರೆ ಈ ಇಲ್ಲಾಗಲ್ವಾ ಅಲ್ಲಿ ಅಲ್ಲಾಗಲ್ವಾ ಇಲ್ಲಿ ಹಾಗಾಗಿ ಇವ್ರನ್ನ ಇಂಥವ್ರು ನಮ್ಮ ಜಿಲ್ಲೆಗೆ ಬೇಡ ಅಂದ್ರೆ ಒಬ್ಬ ಒಗೆ ಒಂದು ಪಾಠ ಕಲಿಸಿದ್ರೆ ಇಡೀ ಜಿಲ್ಲೆ ಮುನ್ನೂರ ಮೂವತ್ತು ಒಗಳು ಎಚ್ಚರ ಆಗ್ತಾರೆ ಹಾಗಾಗಿ ಜನಗಳಿಗೆ ಅನುಕೂಲ ಆಗುತ್ತೆ ನಾವು ಇವ್ರ ಒಬ್ಬರನ್ನ ನಾವು ಟಾರ್ಗೆಟ್ ಮಾಡ್ಬೇಕು ಅಂತ ಅಲ್ಲ ಇವರು ಈ ರೀತಿ ಮಾಡ್ತಾ ಇರೋದು ಯಾರು ಬದಲಾಗ್ಲಿಲ್ಲ ಇದುವರೆಗೂ ಬದಲಾಗಲಿಲ್ಲ ನಾವ್ ಇವತ್ತು ಬದ್ಲಾಗ್ತಾರೆ ನಾಳೆ ಬದಲಾಗ್ತಾರೆ ಅಂತ ನಾವು ಕಾಯ್ದಿದ್ದೀವಿ ಹಾಗಾಗಿ ಬದಲಾಗಲಿಲ್ಲ ಒಂದೇ ಇವರು ಈ ನಿಮ್ಮ ಮೇಲೆ ದೂರ ಹೇಳಿದ್ದಾರೆ ಗುರುತರ ಆರೋಪ ಅಲ್ಲ ಅಲ್ಲ ಅದನ್ನೇ ನಾನು ಹೇಳ್ತಿರೋದು ನಾನು ಒಬ್ಬ ಬಡ ರೈತ ಹೇಳ್ತಾ ಇರೋ ಮಾತು ಈ ಯಾರು ಹನ್ನೊಂದು ಸಾವಿರ ರೂಪಾಯಿ ಕೊಟ್ಟಿದ್ದಾನೆ ಯಾರು ಯಾರು ಇಸ್ಕೊಂಡಿದಾನೆ ಜೈಲಿಗೆ ಯಾರು ಹೋಗಿದ್ದಾನೆ ಅದೇ ರೈತ ಈಗ ಹೇಳ್ತಾ ಇರೋದೇನು ನಾನು ಹನ್ನೊಂದು ಸಾವಿರ ರೂಪಾಯಿ ನನಗಲ್ಲಪ್ಪ ಮೇಲ್ಗಡೆ ಅಧಿಕಾರಿಗಳು ಇ ಓ ಸಿ ಅವರೆಲ್ಲ ಅವ್ರ ನೋಡ್ಕೋಬೇಕು ಅಂತ ಹೇಳಿರೋದ್ರಿಂದಲೇ ಈ ರೀತಿ ಹನ್ನೊಂದು ಸಾವಿರ ರೂಪಾಯಿ ಹೋಗಿರೋದು ಯಾವ್ದು ಅವರ ತಾತನ ಆಸ್ತಿ ತಾತನ ಮನೆ ಆಸ್ತಿ ನಾನು ಹೇಳ್ತಾ ಇರೋದು ಅದೇ ಮೇಡಮ್ ಈಗ ರೆಕಾರ್ಡ್ ಇರ್ಬೇಕು ಅಂತಾನೆ ನಾವು ವಿಡಿಯೋ ಎಲ್ಲ ಮಾಡ್ತಾ ಇರ್ತೀವಿ ನೀವು ತಪ್ಪಸ್ಕೊ ಬಿಡ್ತೀರಾ ಅವರು ತಪ್ಪಿಸ್ಕೊ ಬಿಡ್ತಾರೆ ಆದ್ರೆ ಬದಲಾವಣೆ ಏನು ಆಗ್ತಾ ಇಲ್ಲ ಪಿಡಿಒಗಳು ಇವತ್ತಿನವರೆಗೂ ಪಾಠ ಕಲೀಲಿಲ್ಲ ಮೇಡಮ್ ನಾನು ನಾನೇ ಹೇಳಿದ್ದೆ ಎಲ್ಲ ಒಂದ್ಸತಿ ಎಲ್ಲಾನು ಏನ್ ಮಾಡ್ಬಿಡಿ ಮನೆ ಕಳಿಸ್ಬಿಡಿ ಒಂದ್ಸತಿ ಅಂತ ಹೇಳಿದ್ದೆ ಯಾಕೆ ಮೇಡಮ್ ಇದ್ದಾಗ್ಲೇ ವಿಜಯ ಕುಮಾರಿ ಮೇಡಮ್ ಇದ್ದಾಗ್ಲೇ ನಾನು ಹೇಳಿದ್ದೆ ಲೈವಲ್ ಹೇಳಿದ್ದೆ ಆದ್ರೆ ಮಾಡ್ಲಿಲ್ಲ ಆದ್ರೆ ಇದು ನಿರಂತರವಾಗಿ ನಡೀತಾ ಇದೆ ಪಂಚಾಯಿತಿ ಅಂದ್ರೆ ಹೆಡ್ ಆಫೀಸ್ ನ ಹೆಸರಿಟ್ಕೊಂಡು ಹೇಳ್ತಾವ್ರೆ ಪಿಡಿಒಗಳು ಹಾಗಾಗಿ ನಾವು ಯಾವುದೇ ಒಂದು ಅಥವಾ ಇದ್ರಲ್ಲೋ ಬೇಕು ಅಂತಾನೆ ನಾವೇ ಇನ್ಸೋಸ್ ಮಾಡಿಸ್ಕೋಕೆ ನಮ್ಮ ಪಕ್ಷದ ಕಾರ್ಯಕರ್ತರು ಸದಸ್ಯರು ನಮ್ಮ ಸಂಪರ್ಕ ಮಾಡ್ತಾವೆ ಬಳ್ಳಿ ಹೇಳ ಸಂಪರ್ಕ ಮಾಡಿದಾಗ ಈ ಎಲ್ಲಾ ಪಂಚಾಯತಿ ಪಿಡಿಒಗಳನ್ನು ಜೈಲಿಗೆ ಹೋಗ ಪಾಲ್ ಆಗ್ಬಾರ್ದು ಅವ್ರು ಹೋದ್ರೆ ಈ ಜಿಲ್ಲಾ ಪಂಚಾಯತಿ ಕಚೇರಿಗೆ ಅವಮಾನ ಆಗುತ್ತೆ ಆಗುತ್ತೆ ಅಲ್ಲ ಆಗುತ್ತೆ ನಾನು ಹೇಳ್ತಾ ಇದ್ದೀನಿ ಯಾವ ಪೀಡಿ ಅಲ್ಲ ಯಾವ ಪೀಡಿ ಹೋಗುವ ಸಮೇತ ಅದು ಫೀಸ್ ಎಷ್ಟು ಕೊಟ್ಟ ಪಿಡಿಒ ಅಲ್ಲ ಎಷ್ಟೇ ಅಲ್ಲ ಈ ಕಥಾ ಮಾಡ್ತಾ ಇದಕ್ಕೆ ಫೀಸ್ ಎಷ್ಟಿದೆ ಅಲ್ಲ ಏನೇನು ಯಾವ ಪಂಚಾಯತಿನ ಈ ಸ್ವತ್ತಿಗೆ ಎಷ್ಟಿದೆ ಅಲ್ವಾ ಆ ರೆಸಿಪ್ಟ್ ಅಂತೆ ತ್ ರೂಪಾಯಿಂದ ನೂರ ಐವತ್ ರೂಪಾಯಿ ಇಟ್ಕೊಳ್ಳೋಣ ಆದ್ರೆ ಅದ್ರ ಬಿಟ್ಟು ಎಕ್ಸ್ಟ್ರಾ ದುಡ್ಡನ್ನ ಕೇಳ್ತಾ ಇರೋದ್ರಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಅಷ್ಟಕ್ಕೆ ಈ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ ಇದನ್ನ ಮುಚ್ಚಿಡಕ್ಕೆ ಸಾಧ್ಯನೇ ಇಲ್ಲ ಜಿಲ್ಲಾ ಪಂಚಾಯತಿ ಇದನ್ನ ಮುಚ್ಚಿಡಕ ಮುಚ್ಚಿಡಕ್ ಹೋದ್ರೆ ನಿಮ್ದೆಲ್ಲ ಎಲ್ಲ ಆಗುತ್ತೆ ತಂಡಲ್ಲ ಯಾಕೆ ನಾವು ನೋಡಿ ಇದು ನೋಡಿ ದೂರಿದೆ ಮೇಡಮ್ ನಾನು ವಿಜಯಕುಮಾರಿ ಕುಮಾರಿ ಅವ್ರಿಗೆ ಹೇಳಿದೆ ಅಲ್ಲ ಮೇಡಮ್ ನಾನು ಅಷ್ಟು ಹೇಳಿದ್ದೆ ಯಾವ ತಿಳಿಯೋ ಏನು ಮಾಡಲಿಲ್ಲ ಇವರು ಪಾವಡ ತಾಲೂಕಿಂದು ದೂರ ಕೊಟ್ಟಿದ್ವಿ ಇಷ್ಟು ರೆಕಾರ್ಡ್ಸ್ ಕೊಟ್ಟಿದ್ವಿ ಏನು ಮಾಡ್ಲಿಲ್ಲ ಅದು ಹಗರಣ ಹಗರಣ ಅದು ಯಾವುದೋ ಕಾಮಗಾರಿ ಬಿಲ್ ಯಾವುದಕ್ಕೂ ಹಾಕಿ ಅದನ್ನ ಇರಲಿಲ್ಲ ಈ ಕೆಲಸ ಮಾಡ್ತಾ ಮಾಡಿದ್ರು ಇವೆಲ್ಲ ನಾವು ನೋಡ್ಬಿಟ್ಟಿದ್ವಿ ಇವರು ದುಡಿಮೆ ಮಾಡ್ಕೊಂಡವ್ರು ಏನ ಪಂಚಾಯತಿ ಕಚೇರಿನ ಕಮರ್ಷಿಯಲ್ ಸೆಂಟರ್ ಮಾಡ್ಕೊಂಡ್ಬಿಟ್ಟಿದ್ರು ಹಳ್ಳಿನಲ್ಲಿ ಅರ್ಥ ಮಾಡ್ಕೊಂಡ್ರ ಇಲ್ಲಿನ ಬಡ್ಜೆಟ್ ಎಲ್ಲ ಅಲ್ಲಿ ಕಮರ್ಷಿಯಲ್ ಸೆಂಟರ್ ಆದ್ರೆ ಹಾಗಾದ್ರೆ ರೈತರುಗಳು ಉದ್ಧಾರ ಆಗೋದ್ ಹಿಂಗೆ ಹಳ್ಳಿ ಗ್ರಾಮ ಅಭಿವೃದ್ಧಿ ಆಗೋದ್ ಹಿಂಗೆ ಅಲ್ಲ ಸಾಧ್ಯ ಆಗಿದೆ ಸಾಧ್ಯ ಆಗಿದೆ ಈಗ ಸಾಧ್ಯ ಆಗದಲ್ಲ ಇವ್ಗೆ ಯಾವ ಧೈರ್ಯ ಈಗ ಅವ್ನಿಗೆ ಯಾವ ಧೈರ್ಯ ಮೇಡಮ್ ಅವ್ರೆ ಅಲ್ಲ ನಿಮ್ ನಿಮ್ ಹೋಗ್ಲಿ ಅಲ್ಲ ಅಲ್ಲ ನಾನು ಹೇಳ್ತಿರೋದು ನಾನು ಹೇಳ್ತಾ ಇದ್ದೀನಿ ಮೇಡಮ್ ಅವ್ರೆ ನಾನು यार वो क्या अन्ना क्या शो लंचा अरे यार ना यार डायरेक्टर लोकायुक्त के साथ ना डरो इन्हें आप रूम साथ लगी लात देंगे यार नोटिंग नोटिंग ना तो इस टाइम जीने ये ना तो ना वीडियो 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 जा आओ जेल हो जाऊँगा

ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಬಿಟ್ಟು ಅವರು ಮತ್ತೆ ದೇಶ ಮಾತಾಡೋದು ಐದು ರೂಪಾಯಿ ಸಾವಿರ ಫಿಕ್ಸ್ ಅವರು ಬಟ್ ಆತರ ಮಾಡಂಗಿಲ್ಲ ಮಾಡಂಗಿಲ್ಲ ಅಂದ್ರೆ ಅದ್ ಅದನ್ನೇ ನಾನು ಹೇಳ್ತಾ ಇರೋದು ಎಲ್ಲಿ ಸರ್ಕಾರ ಮೇಡಂ ನಾನು ಸರ್ಕಾರ ನಿಗದಿ ಪಡ್ಸಿರೋ ಅಮೌಂಟ್ ಆದ್ರೆ ಖಂಡಿತ ಮಸಾಲೆ ಅದನ್ನಲ್ಲ ಮೇಡಮ್ ಅದು ಬೇರೆ ನಾನು ಸಿಟಿದೇ ಬೇರೆ ಗ್ರಾಮ ಪಂಚಾಯಿತಿ ಬೇರೆ ಗ್ರಾಮ ಪಂಚಾಯ್ತಿನಲ್ಲಿ ಮೂರು ಸಾವಿರ ಇಲ್ಲ ಅದು ಯಾವುದಕ್ಕೆ ಅದು ನೀವ್ ಹೇಳೋದು ಅರ್ಥ ಮಾಡಿದೆ ಈ ಕಾತನಲ್ಲಿ ಯಾವುದು ಅಳತೆ ಮಾಡೋದಕ್ಕೆ ಸಪ್ರೇಟ್ ಆಗಿ ಅವರೇ ನೀವು ಕಟ್ಟಿ ತಗೊಳ್ಬೇಕು ನೀವು ಅದನ್ನ ಅಲ್ಲ ಅಲ್ಲ ಮೇಡಮ್ ಈ ಸ್ವತ್ತಿಗೆ ಪ್ಯಾಕೆ ಮಾಡೋದಕ್ಕೆ ಕಂದಾಯ ಬೇರೆ ಈ ಸೊತ್ತು ಮಾಡೋದಕ್ಕೆ ಅನ್ನೋದೆ ಬೇರೆ ಅಮೌಂಟ್ ಈ ಸ್ವತ್ತು ಅನ್ನೋದು ಇರೋದು ಏನಿದೆ ಅನಿಯನ್ ಸ್ವಲ್ಪ ಅಲ್ವಾ ಈಗ ಆ ಪೀಸು ಐವತ್ತು ರೂಪಾಯಿ ಅಷ್ಟೇ ಫೀಸ್ ಇರೋದು ನಮ್ಗೆ ಗೊತ್ತಿದೆ ಈಗ ರೈ ಹಳ್ಳಿ ಅವರೇ ರೈತರು ಹೇಳ್ತಾವೆ ಈಗ ಇದನ್ನ ನಾವು ತಿಳಿಸ್ಬೇಕಾ ನಿಲ್ಲಿಸ್ಬಾರ್ದವ ಇದು ಧರಾವಡೆ ಅಲ್ವ ಇದು ಅಲ್ಲ ನಮ್ದು ಮೂರು ದಿನದಿಂದ ಕೆಲಸ ಮಾಡಿ ಅವ್ರು ನಿಂತಿದ್ದೀರವನ್ನ ಕೆಲಸಾಯುಕ್ತಕ್ಕೆ ಹಿಡಿದು ಕೊಡಕ್ಕೆ ನಿಮ್ಗೆ ಆಗಲ್ಲ ಎನ್ಕ್ವೈರಿ ಅಂತ ಹೇಳಿ ನಿಮ್ಗೆ ಈಸಿ ಮಾಡಿದೀವಿ ಈಗ ನಿಮಗ ಡೈರೆಕ್ಟ್ ಆಗಿ ವಚ ಮಾಡಿ ಅಂತ ನಾನ್ ಬಂದಿರೋದೀಗ ಜೈಲಿಗೆ ತಳ್ಳಿ ಆ ಇದು ಅವಮಾನ ಅಲ್ವಾ ಈ ಕೊಡಬೇಕು ದುಡ್ಡು ಹಫ್ತಾ ಅಂತಂದ್ರೆ ಅವಮಾನ ಆಗಲ್ವಾ

ಎಚ್ಚರಿಕೆಯಾಗಿ ಜನಗಳಿಗೆ ಸಹಾಯ ಮಾಡ್ತಾರೆ ಸರಿನಾಟಿರ್ತೀವಿ ಇಲ್ಲಾಂದ್ರೂ ಅಧಿಕಾರಿ ಅಷ್ಟೇ ಅಧಿಕಾರಿಗಳು

ಬಂಧುಗಳೇ ಇಷ್ಟು ಈಗ ಮಾನ್ಯ ಸಿ ಇ ಅವರಿಗೆ ಗಮನಕ್ಕೆ ನಾವು ತರ್ತೀವಿ ಅಂತ ಮ ಇವರು ಪಿ ಎಸ್ ಮೇಡಮ್ ಹೇಳ್ತಾ ಇದ್ದಾರೆ ಈಗ ಇದು ತರಬೇಕು ಜಾಗರೂಕತೆಯಿಂದ ಎಲ್ಲ ಪಿ ಒಗಳು ಎಚ್ಚರದಿಂದ ಬಡವರನ್ನ ಸುಲಿಗೆ ಮಾಡೋದು ಬಿಟ್ಬಿಟ್ಟು ಇವತ್ತಿಂದನಾದ್ರೂ ಬದಲಾಗಿ ನಿಜವಾಗಿಯೂ ಕೆ ಆರ್ ಎಸ್ ಪಕ್ಷದ ಒಂದು ಕೆಂಗಣ್ಣಿಗೆ ಗುರಿ ಆಗಬೇಡಿ ಅಂತ ಹೇಳ್ತಾ ನಾವೆಲ್ಲ ಇವತ್ತು ಕೆ ಆರ್ ಎಸ್ ಪಕ್ಷ ಯಾರು ಯಾವ ವ್ಯಸ್ಟಲ್ಲಿ ಬಂದು ನಿಮ್ಮನ್ನು ಟ್ರಾಪ್ ಮಾಡ್ಬೋದು ಲೋಕಾಯುಕ್ತದವ್ರಿಗಿಂತ ಜಾಸ್ತಿ ಟ್ರಾಪು ನಮ್ಮ ಪಕ್ಷದಲ್ಲೇ ಮಾಡಿ ಕೊನೆಗೆ ಲೋಕಾಯುಕ್ತಕ್ಕೆ ಕೊಡ್ತೀವಿ ಯಾಕೆಂದರೆ ಕಾನೂನು ವ್ಯಾಪ್ತಿ ನಮ್ಮಲ್ಲಿಲ್ಲ ಕಾನೂನು ಜರುಗಿಸೋಕ್ಕೆ ನಮಗೆ ಪವರ್ ಇಲ್ಲ ನಮ್ಮ ನಾವೇ ಮಾಡ್ಕೊಂಡಿರೋ ನಿಯಮ ನಾವೇ ಮಾಡ್ಕೊಂಡಿರೋ ವ್ಯವಸ್ಥೆ ಲೋಕಾಯುಕ್ತ ವ್ಯವಸ್ಥೆ ಆ ಲೋಕಾಯುಕ್ತಕ್ಕೆ ನಾವು ದೂರು ನೀಡಿದ್ದೀವಿ ಇವತ್ತು ಆ ಪಿ ಡಿ ಒ ಜೈಲ್ ಆಗಿದ್ದಾರೆ

ಮೀಟಿಂಗ್ ಶೆಡ್ಯೂಲ್ ಒಂದು ಹೆಚ್ಚು ಕಮ್ಮಿ ಖಾಲಿ ಇವೆ ನಾನು ಒಟ್ಟಾರೆ ಇನ್ನಿರಾ ಒಗಳಿಗೆ ಚಾಲು ಬೇರೆ ತಗೊಂಡಿರ್ತೀರಾ ಎರಡೂ ಕಡೆ ಈ ಸೊತ್ತನ್ನು ಮಾಡಕ್ ಹೋಗಿ ತಿಡ್ರಿ ನಾನು ಅದನ್ನೇ ಹೇಳ್ತಾ ಇದ್ದೀನಿ ನಿಮ್ಮ ಮೇಲೆ ಕೆ ಆರ್ ಎಸ್ ಪಕ್ಷದ ಕಣ್ಣಿದೆ ನೀವು ಬಡವರನ್ನ ಸೂಲ್ಗೆ ಮಾಡೋಕ್ಕೆ ನೀವು ಬಿಡಲಿಲ್ಲ ಅಂದರೆ ನಾವಂತೂ ನಿಮ್ಮನ್ನು ಕೃಷ್ಣ ಜನ್ಮಸ್ಥಾನಕ್ಕೆ ಕಳಿಸೋದಕ್ಕೆ ನಾನಲ್ಲ ನಮ್ಮ ಪಕ್ಷ ಕೆ ಆರ್ ಎಸ್ ಪಕ್ಷ ರೆಡಿ ಇರುತ್ತೆ ಜನ ರೈತರು ಸಮೇತ ಎಚ್ಚರ ಗೊಂಡಿದ್ದಾರೆ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ ನೀವು ಯಾವ್ಯಾವ ಪಂಚಾಯ ಇದು ರಂಗೋಲೆ ಅಥವಾ ಚಾಫೆ ಯಾವ್ಯಾವ್ದು ರೆಡಿ ತುರಿದ್ರು ನೀವು ಫೋನ್ಪೇ ಮಾಡಿಸ್ಕೊಂಡ್ರು ಗೂಗಲ್ ಪೇ ಮಾಡಿಸ್ಕೊಂಡ್ರು ಯಾವ್ಯಾವ ಬೇರೆ ನಂಬರ್ ಹೊಡೆದ್ರು ನಮ್ಮವರು ಎಲ್ಲದಕ್ಕೂ ತಯಾರಿದ್ದಾರೆ ದಯವಿಟ್ಟು ಎಚ್ಚರದಿಂದ ಕೆಲಸ ಮಾಡಿ ಬಡವರ ಹತ್ರ ಹೆಚ್ಚಾಗಿ ಹಣವನ್ನ ತೆಗೆದುಕೊಂಡಿದ್ದಾರೆ ಸರ್ಕಾರಿ ನಿಯಮದಂತೆ ಎಷ್ಟಿರುತ್ತೋ ಅಷ್ಟನ್ನ ತಗೊಂಡು ನೀವು ಕೆಲಸ ಮಾಡ್ಕೊಡಿ ಅಂತ ಹೇಳ್ತಾ ಈ ಲೈವ್ ನಮ್ಗೆ